ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಭಗವದ್ಗೀತೆಯ ಮೊದಲ ಅಧ್ಯಾಯದ ಹದಿನೆಂಟನೇ ಶ್ಲೋಕವಾದ ತಿಳಿದುಕೊಳ್ಳೋಣ. ಶ್ಲೋಕ: ದ್ರೌಪದೋ ದ್ರೌಪದೇಯಾಶ್ಚ ಸರ್ವಶಃ ಪೃಥಿವೀಪತೆ ಸೌಭದ್ರಶ್ಚ ಮಹಾಬಾಹು ಶಂಖಾನ್ ದದ್ಮು ಪೃಥಕ್ ಪೃಥಕ್. ಇದರಲ್ಲಿ ದ್ರುಪದ, ದ್ರೌಪದಿಯರು ಮತ್ತು ಶಬ್ದ್ರ ಈ ಶಕ್ತಿಶಾಲಿಗಳು ಎಲ್ಲರೂ ತಮ್ಮ ಶಂಖ ಊದುವುದರ ಮೂಲಕ ಮಹಾಭಾರತದ ಮಹಾಯುದ್ಧದ ಪ್ರಾರಂಭವನ್ನು ಸೂಚಿಸಿದರು. ಈ ಶ್ಲೋಕದಲ್ಲಿ ಯುದ್ಧದ ಚಟುವಟಿಕೆಯ ತೀವ್ರತೆ ಮತ್ತು ಯುದ್ಧದ ಭಯಾನಕತೆಯನ್ನು ವ್ಯಕ್ತಪಡಿಸಲಾಗಿದೆ. ಮತ್ತಷ್ಟು ಭಗವದ್ಗೀತೆಯ ಶ್ಲೋಕಗಳ ಅರ್ಥಕ್ಕಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಸರ್ವವು ಕೃಷ್ಣಾರ್ಪಣಮಸ್ತು.